Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ರಂಗೋಲಿ ಹಾಕ್ಕೊಳ್ತಾ ಹಾಕ್ಕೊಳ್ತಾನೆ ಇವತ್ತು ಒಂದು ಪಲಾವಿನ ಕಥೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ರೀಸೆಂಟಾಗಿ ನನ್ನ ಫ್ರೆಂಡ್ ಬಂದಿದ್ಲು ಬೆಂಗಳೂರಿಂದ. ಸೊ ಅವಳು ರಿಟರ್ನ್ ಹೋಗುವಾಗ ನಾನು ಪಲಾವ್ ಮಾಡಿದ್ದೆ. ಯಾಕೆಂದರೆ ಅವಳು ಹೊರಗಡೆ ಅಂದರೆ ಟ್ರೈನಲ್ಲಿ ಬರೋ ಅಂಥ ಊಟನ ಜಾಸ್ತಿ ಇಷ್ಟಪಡಲ್ಲ, ಅದರಲ್ಲೂ ಮಗಳಿಗಂತೂ ಕೊಡ್ಸೋದಕ್ಕೆ ಇಷ್ಟನೇ ಪಡೋದಿಲ್ಲ ಅಂತ ಹೇಳಿ ಅವಳು ಹೋಗುವಷ್ಟರಲ್ಲಿ ಬೆಳಗ್ಗೆ ಬೇಗ ಎದ್ದು ಪಲಾವ್ ರೆಡಿ ಮಾಡಿದೆ. ಸೊ ಅದನ್ನು ನಾನು ಒಂದು ಹಾಟ್ ಬಾಕ್ಸಿಗೆ ಹಾಕಿ ಕೂಡ ಕೊಟ್ಟಿದ್ದೆ. ಸೊ ಅವಳು ಹಾಟ್ ಬಾಕ್ಸಿಗೆ ಹಾಕಿಕೊಟ್ಟಾಗ ಸೊ ಬೇಡ ಹಾಟ್ ಬಾಕ್ಸಿಗೆಲ್ಲ ಏನು ಹಾಕ್ಕೊಳ್ತೀಯಾ, ಒಂದು ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ ಇದ್ದರೆ ಹಾಕ್ಕೊಡು ಅಂತ ಹೇಳಿದ್ರು. So use and throw box ನಮ್ಮ ಮನೇಲಿ ಇದ್ದಿದ್ದು ಒಂದೇ ಒಂದು, ಅದು ತುಂಬ ದೊಡ್ಡದೇನಿರಲಿಲ್ಲ. ಸೊ ಹಾಗಾಗಿ ನಾನು ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ ನನ್ನ ಫ್ರೆಂಡ್ ಹತ್ರ. ಸೊ ಇಲ್ಲ ಕಣೆ, ನಾನು ನಿಮಗೋಸ್ಕರ ಅಂತಲೇ ಮಾಡಿರೋದು, ಸೊ ಕಟ್ಕೊಂಡೋಗು, ತುಂಬ ಜಾಸ್ತಿ ಬೇರೆ ಮಾಡಿಬಿಟ್ಟಿದ್ದೀನಿ, ತೊಗೊಂಡೋಗು ತೊಗೊಂಡೋಗು ಅಂತ ಹೇಳಿದೆ. ಅವಳು ಆಮೇಲೆ ಏನಂದರು, ಸೊ ಇಲ್ಲ ಒಂದು ಕವರಲ್ಲಿ ಹಾಕ್ಕೊಡು ಅಂತ ಕೇಳಿದ್ಲು. ಅಲ್ಲ ಸ್ನೇಹಿತರೆ, ಹೊರಗಡೆ ಬಂದು ಯಾರಾದರೂ ಊಟ ಕೇಳಿದ್ರೇ ನಾನು ಕವರಲ್ಲಿ ಕೊಡೋದಿಲ್ಲ. ಸೊ ಕವರಲ್ಲಿ ಕೊಡೋದಕ್ಕೆ ನನಗೆ ಇಷ್ಟನೂ ಆಗಲ್ಲ. ಸೊ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ ಹೊರಗಡೆ ಯಾರಾದರೂ ಬಂದು ಊಟ ಕೇಳಿದಾಗ ಕವರಲ್ಲಿ ಹಾಕ್ಕೊಟ್ಟಿರ್ತೇನೆ. ನನಗೆ ಈ ರೀತಿ ಕವರಲ್ಲೆಲ್ಲ ಊಟ ಹಾಕ್ಕೊಡೋದು ಸ್ವಲ್ಪನೂ ಇಷ್ಟ ಆಗಲ್ಲ. ಅದರಲ್ಲೂ ಕೂಡ ಬಿಸಿ ಬಿಸಿಯಾಗಿರೋ ಪಲಾವ್ನ ಕವರಲ್ಲಿ, ಇನ್ನು ಪ್ಲಾಸ್ಟಿಕ್ ಕವರಲ್ಲಿ ಹಾಕಲೇಬಾರ್ದು. ಹಾಗಂತ ಹೇಳಿದಕ್ಕೆ ಇಲ್ಲ ಇಲ್ಲ ನನಗೆ ವಾಮಿಟ್ ಜಾಸ್ತಿ ಬರುತ್ತೆ, ಸೊ ನನಗೇನು ಬೇಡ, ಸೊ ನಿನ್ನ ಸೊಸೆಗೆ ಅಷ್ಟು ಕೊಡು ಅಂತ ಹೇಳಿದ್ಲು. ಓಕೆ ಅಂತ ಹೇಳ್ಬಿಟ್ಟು ಸೊಸೆಗೆ ಅಂತ ಹೇಳ್ಬಿಟ್ಟು ಒಂದು ಯೂಸ್ ಆ್ಯಂಡ್ ಥ್ರೋ ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದೆ. ಸೊ ಹೊರಟರು. ಸೊ ಜರ್ನಿ ಏನೋ ಸ್ಟಾರ್ಟ್ ಆಯಿತು. ಜರ್ನಿ ಎಲ್ಲ ಸ್ಟಾರ್ಟ್ ಆದಮೇಲೆ ಪಲಾವ್ನ ಊಟ ಮಾಡಿದ್ದಾರೆ. ಸೊ ಪಲಾವ್ ಊಟ ಮಾಡಿಬಿಟ್ಟು ಲಾಸ್ಟಿಗೆ ನನ್ನ ಫ್ರೆಂಡಿಗೆ ಸಿಕ್ಕಿರೋದು ಒಂದೇ ಒಂದು ತುತ್ತು ಪಲಾವು. ಆ ಪಲಾವ್ನ ಊಟ ಮಾಡಿಬಿಟ್ಟು ಮತ್ತೆ ಫೋನ್ ಮಾಡಿದ್ಲು, ಪವಿ ನಾನು ಯಾಕಾದರೂ ಪಲಾವ್ ಬಿಟ್ಟು ಬಂದೆ ಕಣೆ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಅದರಲ್ಲೂ ನನ್ನ ಸೊಸೆ ನಿನ್ನ ಸೊಸೆ ಬೇರೆ ಕೇಳ್ತಾ ಇದ್ದಾಳೆ, ಯಾಕೆ ಮಮ್ಮಿ ನೀನು ಇಷ್ಟು ಟೇಸ್ಟಾಗಿ ಪಲಾವ್ ಮಾಡಲ್ಲ ಅಂಥೇಳಿ, ಅಷ್ಟು ರುಚಿಯಾಗಿತ್ತು ಬಿಟ್ಟು ಬಂದಂತೆ. ಸೊ ನನಗೆ ಎಷ್ಟು ಹೊಟ್ಟೆ ಉರಿತು ಅಂದರೆ ಯಾಕಾರು ಈ ರೀತಿ ಹೊಟ್ಟೆ ಉರಿಸ್ತಾರೋ ಅಂತ ಅನಿಸ್ಬಿಡ್ತು ಸ್ನೇಹಿತರೆ. ಅದನ್ನು ನನ್ನ ಹತ್ರ ಅಲ್ಲದೆ ನನ್ನ ಫ್ರೆಂಡ್ ಹತ್ರನೂ ಹೇಳಿ ಬೇಜಾರು ಮಾಡ್ಕೊಂಡ್ಲಂತೆ. ಇದು ಒಂದು ಪಲಾವಿನ ಕತೆ.
ಹಲೋ ಸ್ನೇಹಿತರೆ, welcome back. So ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ ಆಗಿದೆ. ಇವತ್ತು ಬೆಳಗಿಂದ ಏನೂ ಕೆಲಸಗಳಾಗಿಲ್ಲ. ಸೊ ಮನೆಯೆಲ್ಲ ನೀವು ಒಂದು ರೌಂಡ್ ನೋಡ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ. ಸೊ ನೋಡಿ, ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಎಲ್ಲ ಕೆಲಸಗಳು ಆಗಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದೆ, ಮಕ್ಕಳಿಗೆ ಸ್ನಾನ ಅದೆಲ್ಲ ಮಾಡಿಸಿ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದಿದ್ದಾಯಿತು. ಸೊ ಆಲ್ರೆಡಿ ಬ್ರೇಕ್ಫಾಸ್ಟು ನಂದು ಆಗಿದ್ದಾಯಿತು. ಯಾಕೆ ಇವತ್ತು ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡೆ ಅಂತಂದರೆ, ಸೊ ಆ ಥರ ನಂದು ಸಿಚುವೇಶನ್ಸ್ ಇತ್ತು.
ಈಗ ಅಂತಲ್ಲ, ಇವಾಗ ಒಂದು ನಾಲ್ಕರಿಂದ ಐದು ವಾರ ನೋಡ್ತಾ ಇದ್ದೀನಿ. ಇನ್ನೊಂದು ಈ ಒಂದು ಗುರುವಾರ ಬಂದಾಗ ಅಟ್ಲೀಸ್ಟ್ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಒಂದು ಐದಾರು ವಾರಗಳಿಂದ ನೋಡ್ತಾನೆ ಇದ್ದೀನಿ. ಏನಾದರೂ ನನಗೆ ಅಡೆತಡೆಗಳು ಬರ್ತಾನೆ ಇದೆ, ನನಗೆ ದೇವಸ್ಥಾನಕ್ಕೆ ಹೋಗೋದಕ್ಕೇ ಆಗ್ತಾಯಿಲ್ಲ. ಇವತ್ತು ಕೂಡ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಂದು ಆಮೇಲೆ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ರಾಯರ ದೇವಸ್ಥಾನ ನಮಗಿಲ್ಲೂ ನೇರ ಆಗೋದಿಲ್ಲ, ನಾವು ದೂರ ಹೋಗಲೇಬೇಕು, ಅಂದರೆ ಸಿಟಿ ಒಳಗಡೆನೆ ಹೋಗಬೇಕು. ಇನ್ನು ನನ್ನ ಮಗನ್ನ ಸ್ಕೂಲಿಗೆ ಕಳಿಸಿ ಹಾಗೇನೆ ಹೋಗಿ ಬರ್ಬೋದು, ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ರೆ ಹಾಗೆ ಹೋಗಿ ಬರ್ಬೋದು. ಬಟ್ ನಾನು ಅಲ್ಲಿ ನನ್ನ ಮಗನ್ನ ಕಳಿಸಿ ನಾನು ರಾಯರ ದೇವಸ್ಥಾನಕ್ಕೆ ಹೋಗಿ ನಿಂತ್ಕೊಂಡೆ ಅಂತಂದರೆ ದೇವಸ್ಥಾನಕ್ಕೆ ಹಾಗೆ ಹೋಗಿ ಹಾಗೆ ಬರೋದಕ್ಕಿಂತ ಒಂದು ಹತ್ತು ನಿಮಿಷನಾದರೂ ಅಲ್ಲಿ ಕುತ್ಕೊಂಡ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಇರುತ್ತೆ. ಬಟ್ ನಾನು ಅಲ್ಲಿ ಕುತ್ಕೊಂಡೆ ಅಂದರೆ ಇಲ್ಲಿ ನನ್ನ ಮಗಳಿಗೆ ಸ್ಕೂಲಿಗೆ ಕಳ್ಸೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಏನು ಮಾಡ್ತೀನಿ ಅಂತಂದರೆ ಮಗನ ಸ್ಕೂಲಿಗೆ ಬಿಟ್ಟು ಬಂದು ಮನೇಲಿ ಎಲ್ಲ ಕೆಲಸಗಳಂದರೆ ನೆಲ ಒರೆಸೋದು, ಪಾತ್ರೆ ತೊಳ್ಕೊಳ್ಳೋದು, ಸ್ನಾನ ಪೂಜೆ ಎಲ್ಲ ಮುಗಿಸಿ ರಾಯರ ದೇವಸ್ಥಾನಕ್ಕೆ ಹೋಗೋಣ, ಇವತ್ತಾದರೂ ಹೋಗಲೇಬೇಕು ಎನಿ ಕಾಸ್ಟ್ ಅಂತ ಅಂದ್ಕೊಂಡಿದ್ದೆ. ಸೊ ನೋಡಿ, ವಾಪಸ್ ಬರುವಾಗ ನನಗೆ ಪೋಸ್ಟ್ ಆಫೀಸಿಂದ ಫೋನ್ ಬಂತು. ಸೊ ನಿಮ್ಮದು ಆರ್ ಸಿ ಕಾರ್ಡ್ ಬಂದಿದೆ, ತೊಗೊಂಡು ಹೋಗಿ ಅಂತ ಹೇಳಿ ಫೋನ್ ಮಾಡಿದರು. ಸೊ ಬಂದು ಅಲ್ಲಿಂದ ಬಂದೆ. ಅಲ್ಲಿಂದ ಬಂದ ಮೇಲೆ ನನ್ನ ತಂಗಿನೂ ಕೂಡ ಫೋನ್ ಮಾಡಿದ್ದು. ಸೊ ಇದೇ ಮಂತ್ ಮೂವತ್ತನೇ ತಾರೀಕಿಗೆ ಅಲ್ಲಿ ಎಲ್ಲ ಅಂಗನವಾಡಿಯವ್ರಿಗೂ ಸೇರಿ ಒಂದು ಈವೆಂಟ್ ಥರ ಏನೋ ಇಟ್ಕೊಂಡಿದ್ದಾರಂತೆ. ಸೊ ಅವಾಗ ನನ್ನ ತಂಗಿ ಮಗಳಿಗೆ ಭಾರತಾಂಬೆ ಒಂದು ಡ್ರೆಸ್ ಡ್ರಿಪ್ಪಿಂಗ್ ಏನೋ ಮಾಡ್ತಿದ್ದಾರಂತೆ. ಸೊ ಹಾಗಾಗಿ ಅವಳು, ನಾನೊಂದು ವಿಗ್ ತೊಗೊಂಡಿದ್ದೆ ನನ್ನ ಮಗಳಿಗೆ, ಹೋದ ಸರಿ ಶೇರ್ ಮಾಡ್ಕೊಂಡಿದ್ದೆ ಉತ್ತರ ಕರ್ನಾಟಕ ಹೇರ್ ಸ್ಟೈಲ್ಗೆ ಅಂತ ಹೇಳ್ಬಿಟ್ಟು ಒಂದು ವಿಗ್ ತೊಗೊಂಡಿದ್ದೆ. ಸೊ ವಿಗ್ ಬೇಕು, ಹಾಗೆ ಅವಳಿಗೆ ಒಂದು ವೈಟ್ ಬ್ಲೌಸ್ ಇದೆ ಅವಳದು. ಸೊ ಅಂದರೆ ಅದು ಒಂದು ಡ್ರೆಸ್ಸಿಂದೇನೆ, ಡ್ರೆಸ್ ಒಳಗಡೆ ನಾನು ಯಾವಾಗಲೂ ವೇರ್ ಮಾಡ್ತಿರ್ತೀನಿ, ನೋಡಿರ್ತೀರ. ಸೊ ಅದು ಏನಾಗುತ್ತೆ ಅಂದರೆ ಸ್ಯಾರಿಗೂ ಕೂಡ ವೇರ್ ಮಾಡೋದಕ್ಕೆ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಅದೊಂದು ಬ್ಲೌಸ್ ಕೇಳಿದ್ಲು. ಹಾಗೆ ಸ್ವಲ್ಪ ಜ್ಯುವೆಲ್ರಿ ಕೇಳಿದ್ಲು, ಅದನ್ನೆಲ್ಲ ಕೊಟ್ಟು ಕಳಿಸು ಅಂತ ಹೇಳಿದ್ಲು. ಅಂದರೆ ಮಾವ ಬಂದಿದ್ದಾರೆ, ಸೊ ಮಾವನ ಹತ್ರ ಕೊಟ್ಟು ಕಳಿಸು ಅಂತ ಹೇಳಿದ್ಲು. ಸೊ ಇನ್ನು ಅಲ್ಲಿಗೆ ಹೋಗಿ ಅವೆಲ್ಲ ಕೊಟ್ಟು ಅಲ್ಲೊಂದು ಅರ್ಧ ಗಂಟೆ ಮಾತಾಡ್ತಾ ಕೂತಿದ್ದೆ. ಅಕ್ಕ ಇರಲಿಲ್ಲ, ಮಾವ ಇದ್ದರು. ಸೊ ಟೀ ಮಾಡು ಅಂತ ಹೇಳಿದ್ರು, ಅವ್ರಿಗೆ ಟೀ ಮಾಡಿಕೊಟ್ಟು ನಾನು ಕೂಡ ಟೀ ಕುಡ್ಕೊಂಡು ಅದಾದಮೇಲೆ ಇದೊಂದು ಆರ್ ಸಿ ಕಾರ್ಡ್ ಇಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಶಿರಮಗೊಂಡನಹಳ್ಳಿಗೆ ಹೋಗಿದ್ದೆ. ಸೊ ಹೋದಾಗ ನನಗೆ ಗೊತ್ತಾಗಿದ್ದು ನನ್ನ ಇನ್ನೊಂದು ಚಾನಲ್ದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ ಅಂತ ಹೇಳಿ. ಇದು ಏನಾಯಿತು ಅಂದರೆ, ಇದು ನಮ್ಮ ಮನೆಯವ್ರ ಹೆಸರಿಗೆ ಬಂದಿದೆ. ಇದಕ್ಕೆ ಇದಕ್ಕೆ ನನ್ನ ನಂಬರ್ ಇತ್ತು. ಸೊ ಇದಕ್ಕೆ ನಂಬರ್ ಇರುತ್ತೆ, ಬಟ್ ಈ ಗೂಗಲ್ ಆ್ಯಡ್ಸೆನ್ಸಿಗೆ ನಂಬರ್ ಹಾಕಿರೋದಿಲ್ಲ ಅವರು. ಸೊ ನಂದು ಹಿಂದೆನೂ ಒಂದ್ಸರಿ ಬಂದಾಗ ಅದಕ್ಕೂ ಕೂಡ ನಂಬರ್ ಇರಲಿಲ್ಲ, ಇದರಲ್ಲೂ ಕೂಡ ನಂಬರ್ ಇರಲಿಲ್ಲ. ಬಟ್ ನಾವು ಗೂಗಲ್ ಆ್ಯಡ್ಸೆನ್ಸಿಗೆ ಅಪ್ಲೈ ಮಾಡಿದಾಗಲೇ, ಅಂದರೆ ನಮ್ಮ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ ಅಂತ ಯೂಟ್ಯೂಬಲ್ಲಿ ಗೊತ್ತಾಗ ಗೊತ್ತಾದಾಗಲೇ ನಮ್ಮ ಮನೆಯವ್ರು ಕೂಡ ಪೋಸ್ಟ್ ಆಫೀಸ್ ಮ್ಯಾಮ್ ಹೊಸದಾಗಿ ಬಂದಿದ್ದಾರೆ. ಸೊ ಅವ್ರಿಗೆ ಫೋನ್ ಮಾಡಿ ಹೇಳಿದರು, ಸೊ ಹೀಗೆ ನಮಗೆ ಒಂದು ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬರುತ್ತೆ, ಸೊ ಅದು ಬಂದಾಗ ನಮಗೆ ಈಗ ಫೋನ್ ಮಾಡಿ ಅಂತ ಹೇಳಿದರು. ಬಟ್ ಪೋಸ್ಟ್ ಮ್ಯಾನ್ಸಿಗೆ ಎಷ್ಟು ಜನ ಅಲ್ವಾ, ಸೊ ಅವ್ರು ಎಷ್ಟು ಊರುಗಳಿಗೆ ಕೊಡಬೇಕು, ಎಷ್ಟು ಜನ ಅಂತ ಇರ್ತಾರೆ, ಎಲ್ಲನೂ ನೆನ್ಪಿಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಅವರು ಫೋನ್ ಮಾಡಿ ಹೇಳಿ ಒಂದು ಎರಡು ಮೂರು ದಿನಕ್ಕೆ ನಾನು ಕೂಡ ಫೋನ್ ಮಾಡಿ ಹೇಳಿದ್ದೆ ಮ್ಯಾಮ್ಗೆ, ಇಲ್ಲ ಮ್ಯಾಮ್ ಹಿಂಗೆ ಬರುತ್ತೆ, ನಮ್ಮ ಮನೆಯವ್ರು ಊರಿಗೆ ಹೋದರೆ ನೆಟ್ವರ್ಕ್ ಸಿಗಲ್ಲ, ಸೊ ಅವರು ಜಿಯೋ ಸಿಮ್ಮಿಂದ ಬಿ ಎಸ್ ಎನ್ ಎಲ್ಲಿಗೆ ಪೋರ್ಟ್ ಮಾಡಿಸ್ಕೊಂಡಿರೋ ಕಾರಣ ಅವ್ರಿಗೆ ಊರಿಗೆ ಹೋದರೆ ಅಷ್ಟು ನೆಟ್ವರ್ಕ್ ಸಿಗ್ತಾನೆ ಇಲ್ಲ. ಹಾಗಾಗಿ ನಾನು ಕೂಡ ಒಂದ್ಸತಿ ಮ್ಯಾಮ್ಗೆ ತಿಳಿಸಿದೆ, ಪೋಸ್ಟ್ ಮ್ಯಾನ್ ಮ್ಯಾಮ್ಗೆ ತಿಳಿಸಿದೆ, ಮ್ಯಾಮ್ ಹಿಂಗೆ ಒಂದು ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬರುತ್ತೆ. ಸೊ ಇದು ನನಗೆ ಬರೋದು ಗೊತ್ತಿರಲಿಲ್ಲ, ಇದು ನಮ್ಮ ಮನೆಯವ್ರು ನನಗೆ ಹೇಳಿದ್ದು, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ ಮ್ಯಾಮ್, ಸೊ ಆವಾಗ ನಮಗೆ ಫೋನ್ ಮಾಡಿ ಅಂತ ನಾನು ಕೂಡ ಹೇಳಿದ್ದೆ. ಸೊ ಅವರು ಕೂಡ ಓಕೆ ಅಂತ ಹೇಳ್ಬಿಟ್ಟು ಫೋನ್ ನಂಬರ್ ಎಲ್ಲ ಬರೆದಿಟ್ಕೊಂಡಿದ್ರು. ಅದಾದಮೇಲೂ ಕೂಡ ಮತ್ತೆ ನಾನು ಒಂದೊಂದು ಸರಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಏನಾಗುತ್ತೆ ಅಂತಂದರೆ ಒಂದು ವಾರಕ್ಕೇ ಬಂದುಬಿಡುತ್ತೆ, ಒಂದೊಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಸೊ ಒಂದು ವಾರ ಆದಮೇಲೂ ಕೂಡ ನಾನು ಒಂದ್ಸರಿ ಅವರಿಗೆ ಫೋನ್ ಮಾಡಿದೆ, ಮ್ಯಾಮ್ ಹಿಂಗೊಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದಿತ್ತು, ಬಂದಿದೆಯಾ ಅಂತ ಕೇಳಿದೆ. ಇನ್ನೂ ಇಲ್ಲ ಮ್ಯಾಮ್, ಬಂದರೆ ಹೇಳ್ತೀನಿ ಅಂತ ಹೇಳಿದರು. ಇನ್ನೇನು ಪದೇ ಪದೇ ಫೋನ್ ಮಾಡೋದು ಅಂತ ಅಂದ್ಕೊಂಡು ನಾನು ಇವತ್ತು ಅದಕ್ಕೆ ಫೋನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ನಾಳೆ ಫಿಫ್ಟೀನ್ ಡೇಸ್ ಆಗುತ್ತೆ ನಾನು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನಿಗೆ ಅಪ್ಲೈ ಮಾಡಿಬಿಟ್ಟು ನಾಳೆಗೆ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಹಾಗಾಗಿ ಇವತ್ತೊಂದ್ಸರಿ ಕಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರೇನೆ ಬಂದು ಈ ಆರ್ ಸಿ ಕಾರ್ಡ್ ಬಂದಿದೆ ಅಂತ ಹೇಳಿದರು. ಬಟ್ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನಿಂದ ಹೇಳಿರಲಿಲ್ಲ. ಯಾಕೆಂದರೆ ಇದಕ್ಕೆ ನಮ್ಮ ಮನೆಯವ್ರದ್ದು ಹೆಸರು ಕೊಟ್ಟಿದ್ದೀನಿ ನಾನು. ಯಾಕೆಂದರೆ ಯೂಟ್ಯೂಬ್ ಚಾನಲ್ಲು ಎರಡೆರಡು ಇದ್ದಾಗ ಎರಡಕ್ಕೂ ನಮ್ಮದೇನೆ ಕೊಟ್ ಕೊಡಬಹುದು. ಬಟ್ ಏನಾದರೂ ಒಂದು ಚಾನಲ್ ಏನಾದರೂ ಸಮಸ್ಯೆ ಆಯಿತು ಅಂದರೆ ಎರಡೂ ಚಾನಲ್ ಕೂಡ ಎರಡೂ ಚಾನಲ್ ಕೂಡ ತೆಗ್ದಾಕ್ತಾರಂತೆ ಯೂಟ್ಯೂಬ್ ಚಾನಲ್ನವರು. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಇನ್ನೊಂದು ಚಾನಲ್ ಅಂದರೆ ನನ್ನ ಕುಕ್ಕಿಂಗ್ ಚಾನಲ್ ಏನಿದೆ, ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ ಏನಿದೆ, ಅದಕ್ಕೆ ನಮ್ಮ ಮನೆಯವ್ರದ್ದು ನಾನು I D ಎಲ್ಲ ಕೊಟ್ಟಿದ್ದು. ಸೊ ಅವ್ರದ್ದೇ ಅಡ್ರೆಸ್ ವೆರಿಫಿಕೇಷನ್ ಮಾಡಿದ್ದೆ ನಾನು. ಸೊ ಹಾಗಾಗಿ ಅವ್ರೇನು ಮಾಡ್ಕೊಂಡ್ರು ಅಂದರೆ ಇದೊಂದಕ್ಕೆ ಫೋನ್ ಮಾಡಿದರು. ಸೊ ನಿಮ್ಮದು ಆರ್ ಸಿ ಕಾರ್ಡ್ ಬಂದಿದೆ, ತೊಗೊಂಡು ಹೋಗಿ ಅಂತ ಹೇಳಿ. ಸೊ ಓಕೆ, ಇನ್ನು ಹೋಗಬೇಕಿತ್ತು, ಫೋನ್ ಮಾಡಬೇಕಿತ್ತು ನಾನು, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆಯಾ ಅಂತ ಕೇಳೋಣ ಅಂತ ಫೋನ್ ಮಾಡಬೇಕಿತ್ತು ನಾನು. ಬಟ್ ಇನ್ನೇ ನಾವು ಫೋನ್ ಮಾಡಿದಾರಲ್ವ, ಆಗಲೇ ಹೋಗಿ ವಿಚಾರಿಸಿದ್ರಾಯಿತು ಅಂತ ಹೇಳಿಬಿಟ್ಟು ಹೋಗಿ ವಿಚಾರಿಸ್ದೆ ನಾನು. ಇದೊಂದು ಕೊಟ್ಟರು. ಬಟ್ ನನ್ನ ಮನಸ್ಸಲ್ಲಿ ಏನು ಅನ್ನಿಸ್ತಿತ್ತಿಲ್ಲ, ಅವರೇ ಬಂದರೆ ಫೋನ್ ಮಾಡ್ತಾರೆ, ಹೆಂಗೆ ಇದು ಆರ್ ಸಿ ಕಾರ್ಡ್ ಬಂದಾಗ ಫೋನ್ ಮಾಡಿದರು, ಸೊ ಅಫ್ಕೋರ್ಸ್ ಅದಕ್ಕೂ ಬಂದಾಗ ಫೋನ್ ಮಾಡ್ಬೋದು ಅಂದ್ಕೊಂಡು ಎದ್ದು ಬರ್ತಾ ಇದೆ. ಯಾಕೋ ನನ್ನ ಮನಸ್ಸು ಏನು ಅನ್ನಿಸ್ತು ಅಂದರೆ, ಸೊ ಒಂದ್ಸಾರಿ ಕೇಳಿಬಿಡು ಅನ್ನೋ ಒಂಥರ ಸೂಚನೆ ನನಗೆ ಆ ಥರ. ಸೊ ಹಾಗಾಗಿ ಕೇಳಿದೆ ಒಂದ್ಸಾರಿ, ಎದ್ದು ಬರೋ ಮುನ್ನ ಒಂದ್ಸಾರಿ ಕೇಳಿದೆ, ಮ್ಯಾಮ್ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಒಂದು ಬರೋದಿತ್ತು, ಅದು ಬಂದರೆ ಹೇಳಿ ಅಂತಂದೆ. ಓ ಅದು ನಿಮ್ದಾ ಅಂತ ಕೇಳಿದರು. ಹೌದು ಮ್ಯಾಮ್, ಅದು ನಮ್ಮ ಮನೆಯವ್ರ ಹೆಸರಲ್ಲಿದೆ ಅಂತ ಅಂದೆ. ಇಲ್ಲ ಮ್ಯಾಮ್, ಬಂದು ಆಲ್ರೆಡಿ ತ್ರೀ ಡೇಸ್ ಆಯ್ತಂತೆ ನೋಡಿ. ಸೊ ನಾನು ಫೋನ್ ಮಾಡಿ ಹೋದ ವಾರ ಫೋನ್ ಮಾಡಿದೆ, ಫೋನ್ ಮಾಡಿ ಒಂದು ಎರಡು ಮೂರು ದಿನಕ್ಕೇ ಅದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಬಟ್ ಅವ್ರು ಮರ್ತೋಗಿದ್ದಾರೆ. ಅವ್ರು ಮರ್ತೋಗಿದ್ದಾರೆ ಅನ್ನೋದಕ್ಕಿಂತ ಇದರಲ್ಲಿ ಫೋನ್ ನಂಬರ್ ಇಲ್ಲ ಒಂದು, ಇನ್ನು ನನ್ನ ಹೆಸರಿರಲಿಲ್ಲ ಇರಲಿಲ್ಲ ಇದರಲ್ಲಿ, ನಮ್ಮ ಮನೆಯವ್ರ ಹೆಸರಿತ್ತು. ಅವ್ರು ಬೇರೆ ಒಂದು ಸರಿ ಫೋನ್ ಮಾಡಿದರು, ಅವರು ಅಡ್ರೆಸ್ ಅಲ್ಲಿ ನೆಟ್ವರ್ಕ್ ಸಿಗದೇ ಇರೋ ಕಾರಣ, ಸೊ ನೀನೇ ವಿಚಾರಿಸ್ಕೊಳ್ತಾ ಇರು ಅಂತ ಹೇಳ್ಬಿಟ್ಟು ನನಗೆ ವಹಿಸಿದ್ರು. ಒಂದು ಸರಿ ಫೋನ್ ಮಾಡಿ ತಿರ್ಗಾ ಫೋನ್ ಮಾಡದೇ ಇರೋ ಕಾರಣ ಸೊ ಅವ್ರು ಯಾಕೋ ಫೋನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಹಿಂದಕ್ಕೆ ಇಟ್ಬಿಟ್ಟಿದ್ದಾರೆ. ಸೊ ಇನ್ನೊಂದು ಮೂರು ನಾಲ್ಕು ದಿನ ನೋಡ್ಬಿಟ್ಟು ಇದನ್ನು ನಾನು ವಾಪಸ್ ಕಳಿಸ್ತಿದ್ದೆ ಅಂತ ಹೇಳಿದರು. ಮ್ಯಾಮ್ ಇದು ನಮ್ಮದೇ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಬಂದೆ. ಸೊ ಇದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಸೊ ನೀವು ನನಗೆ ಸಪೋರ್ಟ್ ಮಾಡಿರೋ ಕಾರಣ ನನ್ನ ಇನ್ನೊಂದು ಚಾನಲ್ಗೂ ಕೂಡ ಅತಿ ವೇಗವಾಗಿ ಅಂತಲೇ ಹೇಳ್ಬೋದು. ಸೊ ನನ್ನ Tejaswini Kannada Vlogs ಬಂದುಬಿಟ್ಟು ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದಕ್ಕೆ ತುಂಬ ಟೈಮ್ ತಗೊಳ್ತು. ಬಟ್ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ ಏನಿದೆ, ಸೊ ಅದು ಅತಿ ವೇಗವಾಗಿ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಸೊ ಇದಕ್ಕೆ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇಷ್ಟು ಬೆಳೆಯೋದಕ್ಕೆ ಸಾಧ್ಯ ಅಂತ ಅಂದ್ಕೊಳ್ತೀನಿ. So love you all.
ಸೊ ಇದೊಂದನ್ನು ನಾನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇವತ್ತು ರಾಯರ ದೇವಸ್ಥಾನಕ್ಕೆ ಹೋಗಲೇಬೇಕು ಸ್ನೇಹಿತರೆ, ಎನಿ ಕಾಸ್ಟ್ ನಾನು ಸಂಜೆನಾದರೂ ಇವತ್ತು ನಾನು ರಾಯರ ದೇವಸ್ಥಾನಕ್ಕೆ ಹೋಗಲೇಬೇಕು. ಈ ಒಂದು ಐದು ವಾ ಐದಾರು ವಾರಗಳಿಂದ ನನಗೆ ಇದೇ ರೀತಿ ಏನಾದರೂ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇದೆ. ಸೊ ಹೋಗೋಣ ಅಂತ ಅಂದ್ಕೊಳ್ತೀನಿ, ಏನಾದರೂ ಒಂದು ಸಮಸ್ಯೆ ಬರ್ತಾ ಇದೆ ನೋಡಿ. ಇವತ್ತು ಇವಾಗ ಆಲ್ರೆಡಿ ಟೈಮು ಇವಾಗ ಮಾತಾಡ್ತಾನೆ ಒಂದು ಹತ್ತು ನಿಮಿಷ ಆಗೋಯ್ತು. ಸೊ ಹನ್ನೆರಡು ಗಂಟೆಗೆ ನಾನು ಬಂದಿದ್ದು, ಇದನ್ನು ಇಸ್ಕೊಂಡು ಸೊ ಅವ್ರ ಹತ್ರ ಮಾತಾಡಿಕೊಂಡು ವಾಪಸ್ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಗಿದೆ. ಇನ್ನು ಪಾತ್ರೆ ತೊಳೆಯೋದಿದೆ, ಕಸ ಗುಡಿಸ್ಕೋಬೇಕು, ನೆಲ ಒರೆಸ್ಕೋಬೇಕು. ನನಗೆ ಹನ್ನೆರಡು ಗಂಟೆ ನಂತರ ಪೂಜೆ ಮಾಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಆದರೂ ಕೂಡ ಇವತ್ತು ಹನ್ನೆರಡು ಗಂಟೆ ಆ ನಂತರ ಆದ್ರೂ ಕೂಡ ಇವತ್ತು ನಾನು ಪೂಜೆ ಮಾಡ್ಕೊಳ್ತೀನಿ. ಸೊ ಕಸ ಎಲ್ಲ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ನನ್ನ ಮಗಳನ್ನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬಂದು ಸಂಜೆ ನನ್ನ ಮಗನ್ನ ಪಿಕಪ್ ಮಾಡೋಕೆ ಹೋಗ್ತೀನಲ್ವ, ಸೊ ಆ ಮೂಮೆಂಟಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಯಾಕೆಂದರೆ ಇವತ್ತು ನನ್ನ ಮಗಂದು ಟೈಕೊಂಡೋ ಕ್ಲಾಸ್ ಇರುತ್ತೆ. ಸೊ ನಾಲ್ಕು ಗಂಟೆಗೆ ನನ್ನ ಮಗಳನ್ನ ಪಿಕಪ್ ಮಾಡ್ಕೊಂಡು ಬಂದು ಡೈರೆಕ್ಟ್ ನಾನು ದೇವಸ್ಥಾನಕ್ಕೆ ನನ್ನ ಮಗಳನ್ನೇ ಕರ್ಕೊಂಡು ಹೋಗ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ರಾಯರ ದರ್ಶನ ಮಾಡಿಕೊಂಡು ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಸೊ ರಾಯರ ದರ್ಶನ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ವಾಪಸ್ ಬರ್ತೀನಿ. ಸೊ ಹಾಗೆ ಇದು ಬಂದಿದ್ದು ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ ಸ್ನೇಹಿತರೆ. ಸೊ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೋ ಸೊ ಅಷ್ಟೇ ಒಂದು ಸೈಡಲ್ಲೇ ನನಗೆ ಬೇಜಾರು ಕೂಡ ಆಗ್ತಿದೆ. ಯಾಕೆ ಅಂತಂದರೆ ಅದೇ ಹೇಳಿದ್ನಲ್ವ, ಸೊ ಕಂಟಿನ್ಯೂ ನಾಲ್ಕೈದು ವಾರಗಳಿಂದ ನನಗೆ ಇದೇ ರೀತಿ ಆಗ್ತಾನೆ ಇದೆ ಅಂಥೇಳಿ. ಹಾಗೆ ನನಗೆ ರಾಯರದು ಹೊರಗಡೆಯಿಂದ ದರ್ಶನ ಆಯಿತು. ಹೇಗೆ ಅಂತೀರಾ? ಸೊ ನನ್ನ ಫ್ರೆಂಡ್ ರೀಸೆಂಟಾಗಿ ಬಂದಿದ್ಲಲ್ವ ಸೌಮ್ಯ ಅಂತ ಹೇಳಿ, ಅವಳು ಇವತ್ತು ಮಂತ್ರಾಲಯಕ್ಕೆ ಹೋಗಿದ್ದಾಳೆ. ಸೊ ನನ್ನ ಫ್ರೆಂಡ್ ಸೌಮ್ಯ ಮಂತ್ರಾಲಯಕ್ಕೆ ಹೋಗಿದ್ದಾಳೆ. ಸೊ ನಿನ್ನೆ ನೈಟ್ ಏನೋ ಟ್ರೈನಿಗೆ ಬಿಟ್ಬಿಟ್ಟು ಇವತ್ತು ಬೆಳಗ್ಗೆ ಮಂತ್ರಾಲಯ ರೀಚ್ ಆಗಿದ್ದಾರೆ. ಸೊ ಒಳಗಡೆ ಮೊಬೈಲ್ ಅಲವ್ ಇರೋದಿಲ್ಲ ಮಂತ್ರಾಲಯದಲ್ಲಿ. ಸೊ ಹಾಗಾಗಿ ಹೊರಗಡೆ ಕೂತ್ಕೊಂಡು ವಿಡಿಯೋ ಕಾಲ್ ಮಾಡಿ ಮಂತ್ರಾಲಯದ್ದು ಒಂದು ಸಿಂಪಲ್ ಆಗಿ ಒಂದು ದರ್ಶನ ಮಾಡಿಸಿದ್ಲು. ಸೊ ಅದಂತೂ ಮನ್ಸಿಗೆ ತುಂಬಾ ಖುಷಿ ಆಯಿತು. ನಾನು ನನ್ನ ಮಗಳಿಗೆ ರೆಡಿ ಮಾಡ್ತಾ ಇದ್ದೆ. ಸೊ ಆ ಮೂಮೆಂಟಲ್ಲೇ ಫೋನ್ ಮಾಡಿಬಿಟ್ಟು ಒಂದ್ಸಾರಿ ಕೈ ಮುಕ್ಕೊಂಬಿಡಿ ರಾಯರಿಗೆ ಅಂತ ಹೇಳಿದ್ಲು. ಸೊ ಇಲ್ಲಿಂದನೇ ರಾಯರಿಗೆ ಕೈ ಮುಗ್ದಿದ್ದಾಯಿತು. ಸೊ ನನಗೆ ತುಂಬ ನಂಬಿಕೆ ಇದೆ ರಾಯರ ಮೇಲೆ. ಕೆಲವೊಂದಿಷ್ಟು ಘಟನೆಗಳು ನನ್ನ ಲೈಫಲ್ಲಿ ನಡೆದಿದೆ. ನಾನು ರಾಯರ ಹತ್ರ ಕೇಳ್ಕೊಂಡಾಗ ಕೆಲವೊಂದಿಷ್ಟು ಘಟನೆಗಳು ನಿಜವಾಗ್ಲೂ ಸತ್ಯ ಆಗಿದೆ. ಸೊ ರಾಯರಿದ್ದಾರೆ ಅಂತ ಅಂದ್ಕೊಂಡು ಇವತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ರಾಯರ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟು ಸ್ನಾನ ಪೂಜೆ, ಸಣ್ಣ ಪುಟ್ಟ ಕೆಲಸಗಳು ಅಂದರೆ ಕಸ ಗುಡಿಸೋದು, ನೆಲ ಒರೆಸ್ಕೊಳ್ಳೋದು, ಪಾತ್ರೆ ಸ್ವಲ್ಪ ತೊಳೆಯೋದಿದೆ. ಬ್ರೇಕ್ಫಾಸ್ಟ್ ಏನು ಮುಗಿಸ್ಕೊಂಡು ಹಾಗೆ ಬಿಟ್ಟೋಗಿದ್ದು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಮಾಡಿಕೊಂಡು ಆಮೇಲೆ ಈ ಗೂಗಲ್ ಆ್ಯಡ್ಸೆನ್ಸ್ ಪಿಂದು ಓಪನ್ ಮಾಡಿ ಈ ಪಿನ್ನನ್ನು ಆ್ಯಡ್ ಮಾಡ್ತೀನಿ. ಒಂದು ಸಾರಿ ಇನ್ನೊಂದು ಸಾರಿ ಹೇಳ್ತೀನಿ, ನಿಮ್ಮ ಸಪೋರ್ಟ್ ಸದಾ ನನಗೆ ಹೀಗೆ ಇರಲಿ. Love you love you all ಅಂತ ಹೇಳ್ತಾ ಇದ್ದೀನಿ. ಸೊ ಎಷ್ಟು ಖುಷಿಯಾಗುತ್ತೆ ಈ ಥರದವೆಲ್ಲ ಬಂದಾಗ ಅಂದರೆ ತುಂಬಾ ಖುಷಿಯಾಗುತ್ತೆ. ಇದು ಬಂತು ಅಂದರೆ ನಮಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಯಿತು. ಸೊ ನಮಗೆ ಅಮೌಂಟ್ ಬರುತ್ತೆ ಅನ್ನೋ ಒಂದು ಕನ್ಫರ್ಮೇಷನ್ಸ್ ಇದು. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ನನಗೆ ಯೂಟ್ಯೂಬಲ್ಲಿ ಅಮೌಂಟ್ ಬಂದೇ ಬರುತ್ತೆ ಅಂತ ಕೇಳ್ಕೊಳ್ತಾ ಮತ್ತು ನಾನು ನಿಮಗೆ ಆನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಸ್ನೇಹಿತರೆ, ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಗಳನ್ನ ಪಿಕಪ್ ಮಾಡಿಕೊಂಡು ಅಲ್ಲಿಂದ ಮಗನೂ ಕೂಡ ಪಿಕಪ್ ಮಾಡಿಕೊಂಡು ನೆಕ್ಸ್ಟ್ ನಾನು ಬಂದಿದ್ದು ರಾಯರ ಮಠಕ್ಕೆ. ಇದು ನನ್ನ ಮಗನ ಸ್ಕೂಲಿಗೆ ಸ್ವಲ್ಪ ನಿಯರ್ ಆಗುತ್ತೆ. ಹಾಗಾಗಿ ಹೀಗೆ ಬಂದು ದರ್ಶನ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಸೊ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಾಗ ಮನಸ್ಸಿಗೆ ಏನೋ ಒಂಥರ ಶಾಂತಿ ಅಂತ ಅನಿಸುತ್ತೆ. ಸೊ ಕೆಲವರು ಹೆಜ್ಜೆ ನಮಸ್ಕಾರ ಹಾಕೋರು ಹೆಜ್ಜೆ ನಮಸ್ಕಾರನೂ ಕೂಡ ಹಾಕ್ತಾ ಇರ್ತಾರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching.